ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆಯು 2023-24ನೇ ಸಾಲಿನಲ್ಲಿ ಎಸ್ಎಸ್ವಿ ಪಿಜಿ ಡಿಪ್ಲೊಮಾ ಕಾಲೇಜು ನಾಟಕ ಸಾಹಿತ್ಯ ಮತ್ತು ರಂಗಭೂಮಿ ಕಾಲೇಜನ್ನ ಕಲಬುರಗಿಯಲ್ಲಿ ಆರಂಭ ಮಾಡ್ತಾ ಇದೆ. ಈ ಕುರಿತು ಶಿವಮೊಗ್ಗದಲ್ಲಿ ಶಿಕ್ಷಣ ಸಂಸ್ಥೆಯವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಕರ್ನಾಟಕ ರಾಜ್ಯದಲ್ಲಿ ಇದು ಏಕೈಕ ಕಾಲೇಜಾಗಿದೆ. ಶಿವಮೊಗ್ಗದ ವಿದ್ಯಾರ್ಥಿಗಳು ಕೂಡ ಪ್ರವೇಶ ಪಡೆಯಬಹುದು ಎಂದು ಮಾಹಿತಿ ನೀಡಿದರು.
ಇಲ್ಲಿಯ.
SSV TV ಅಂತೇಳಿ ಒಂದು ಚಾನೆಲ್, ಓನ್ ಚಾನೆಲ್, ಶಂಕರ್ ಕೊಡ್ಲ ಅಂತೇಳಿ ಅವ್ರ ನೇತೃತ್ವದಲ್ಲಿ TV channel ಇದೆ. ಒಂದು ಈವ್ನಿಂಗ್ ಪತ್ರಿಕೆ, ಒಂದು ಕನ್ನಡ ಮತ್ತು ಇಂಗ್ಲೀಷ್ ಪತ್ರಿಕೆ ಇದೆ. ಅವರು ಒಂದು 9 ಇನ್ಸ್ಟಿಟ್ಯೂಷನ್ಸ್ಗಳನ್ನು, ಕಾಲೇಜು ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಅವರು ಒಂದು ಮಧ್ಯಮ ಅದರಲ್ಲಿ ಸಣ್ಣ ಪತ್ರಿಕೆ ಇದರದ್ದು ರಾಜ್ಯದ ಅಧ್ಯಕ್ಷರು ಕೂಡ ಒಂದು ಕಾಲದಲ್ಲಿ ಆಗಿದ್ದರು. ಅವ್ರ ಸಂಸ್ಥೆಯವರು ಈಗ ಒಂದು PG diploma ನಾಟಕ ಸಾಹಿತ್ಯ ಮತ್ತು ರಂಗಭೂಮಿಯಲ್ಲಿ ಒಂದು ವರ್ಷದ PG diploma degree ಆದವರಿಗೆ ಒಂದು ಕೋರ್ಸ್ ಮಾಡಲಿಕ್ಕೆ ಸರ್ಕಾರದ ಮಾನ್ಯತೆ ಪಡೆದು ಮತ್ತು ಗುಲ್ಬರ್ಗ ಯೂನಿವರ್ಸಿಟಿಯ ಮಾನ್ಯತೆ ಪಡೆದು ಒಂದು ಕೋರ್ಸನ್ನು, ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ. ಒಂದು ವರ್ಷದಲ್ಲಿ 10 ವರ್ಷ ಮಕ್ಕಳನ್ನು ಡಿಗ್ರಿ ಆದವರು ಸೇರಿಕೊಳ್ಬೋದು. ಒಂದು ಆ ಸಾಹಿತ್ಯ ಅಭಿರುಚಿ, ನಾಟಕ ಬೇರೆ ಅಭಿರುಚಿ ಇದ್ದ ಮಕ್ಕಳು ಈ ಕಡೆ ಇದ್ದರೆ ಯಾರಾದರೂ ಅವರು ಅದರೊಂದು ಉಪಯೋಗ ಪಡ್ಕೊಳ್ಳಿ ಅಂತೇಳಿ ನಿಮ್ಮ ಮೂಲಕ ಪ್ರಚಾರ ಪಡಿಸ್ಬೇಕು. ಅದು ಯಾರಿಗಾದರೂ ಅನುಕೂಲ ಆಗುತ್ತೆ. ಇವತ್ತು TV ಮಾಧ್ಯಮಕ್ಕೆ ಹೋಗೋದಾದರೂ, ಸೀರಿಯಲ್ ಹೋಗೋದಾದರೂ, ಬೇರೆ ಆಸಕ್ತಿ ಬೆಳೆದಾದರೂ ಅವ್ರಿಗೊಂದು ರೀಓರಿಯೆಂಟೇಷನ್, ಒಂದು ಡಿಪ್ಲೊಮೊ ಕೋರ್ಸ್ 1 ಇಯರ್ದಾಗತ್ತೆ. ಅದಕ್ಕೆ ಸೇರಿಕೊಳ್ಳಿಕ್ಕೆ ಒಂದು ಅವಕಾಶ ನೀವೆಲ್ಲ ಕಲ್ಪಿಸಬೇಕು. ಇದನ್ನು ಭಾಳ ಮಕ್ಕಳಿಗೆ ಮುಟ್ಟಿಸ್ಬೇಕು ಅಂತೇಳಿ ಕೇಳಿಕೊಳ್ಳಿಕ್ಕೆ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇಲ್ಲಿ ಬಂದವರು ಮತ್ತು ಬರದೇ ಇರೋರಿಗೂ ವಿಷಯವನ್ನು ತಿಳಿಸಿ.